ಬಾಲಿಟ್ಟಕ ಎಲ್ಲ ಸುಬ್ಬ ಕುಡ್ಕ ಬಂದ್ಬಿಟ್ಟಿದ ಕನಕ. ನನಗೆ ಯಾಕೋ ಅನುಮಾನ ಅವನ ಮೇಲೆ. ಅಯ್ಯೋ, ಎಂತ ಕುಡ್ಕ ಬಂದಿದ್ದಾನೆ ಮೊನ್ನೆ ಬಂಗವ. ಅದಕ್ಕೆ ನೀನು ಹಂಗಂತಿದೆ, ಕುಡ್ದಿದ್ಯಾ ಕುಡ್ದಿದ್ಯಾ ಅಂತ ಕೇಳ್ತಿದ್ದ 16 ಸತಿ. ಅದಕ್ಕೆ ಪಾಟಾಲಿ ಅಂದ್ಬಿಟ್ಟು ನೀನು ಎರ್ಗಲಿಸ್ತಿದ್ದ. ಹಂಗ ಬುದ್ಧಿ ಕಲಿಯೋದು ನೀನು. ಮತ್ತೆ ಏನಂಗ ಆಗ್ತಿದ್ದಾನೆ ಸಾ ಕುಡ್ದಿದ್ದೀನಿ ಕಣ ಹಾಕು. ಅಯ್ಯೋ, ಎಂತ ಕುಡ್ದು ಹೋಯ್ತಿತ್ತಿಲ್ಲ ಕತ್, ಸುಮ್ಕಿರು. ಸುಮ್ಮನೆ ಇಲ್ದೋದ ನೀ ಹೇಳ್ಬೇಡ ನೀನು. ಎಲ್ಲೋ ಬಂದಿದ್ನಲ್ಲ ಅಪ್ರೂಪಕ್ಕೆ ಹಾಕೊಡ್ಲಿ ಅಂದ್ಬಿಟ್ಟು ಹಂಗೆ ಅಂತಿದ್ದಿನ ಕತೆ. ಕೂತ್ಕೋ. ಅವ್ನು ಬರ್ನಿಲ್ವಾ? ಬಂದು ಕೂತ್ಕೊಂಡಾಗ ಪ್ಯಾಕೆಟ ಜೋಬ್ಗೆ ಹಾಕ ಬಂದಿದ್ದೆ. ಒಂದು ಲೋಟ ತಕೊಂಡು ಹೋದ ಬತ್ಲ ಮನೆಗೆ. ಅದೇ ಕಾಲ್ ಹೋದನು ಬತ್ಲ ಮನೆಗೆ ಲೋಟ ಹಾಕಾಕ. ನನಗೆ ಅಲ್ಲೇ ಅನುಮಾನ ಬತ್ತು, ಎಲ್ಲೋ ಬತ್ಲ ಮನೆಗೂ ಕುಡ್ಕ ಬಂದವನೇ ಅಂತ. ಯಾಕೆ ಕೇಳಬೇಕು ಅಂತ ಸುಮ್ಮನಿದ್ದೆ ನಾನು. ಅಷ್ಟೊತ್ತಿಗೆ ಒಯ್ದ ಬಂದ್ಮೇಲೆ ಹಂಗೆ ಅವತಾರ ತೆಗೆದ್ಬಿಟ್ನಲ್ಲ. ಹಂಗ ಮನೇಲಿ ಹೆಂಗಸ್ರುಗಳು ಹೆಂಗೆ ಮಾಡೋದು? ಹಿಂಗೆ ಆಗ್ಬಿಟ್ರೆ ಗಂಡಸ್ರುಗಳು ಅವ್ರೇನೋ ಕುತ್ಕೊಂಡು ಹಾಕಿ ಹಾಕಿ ಅಂತಾರೆ. ಇರೋವೆಲ್ಲ ಅವ್ರಿಗೆ ಹಾಕ್ಬಿಟ್ರೆ ಅನ್ಸರ್ ಸಿಕ್ಕೋರ್ ಕತೆ ಏನಕ್ಕ? ಹಾಂ, ಹಂಗ ಬುದ್ಧಿ ಕಲಿಯೋದು ಇವನು. ಇನ್ನೊಂದು ದಿವಸ ಅವ್ನು ಏನೋ ಊಟದ ಜೊತೆಗೆ ಯಾರನ್ನ ಕುಣ್ಸ್ಕೊಂಡ್ರೆ ಮಾತ್ರ ಉಂಡ್ಬಿಟ್ಟು ನೀನು ಹೇಳ ಮೊದಲು ಅನ್ನೋದೇ ನಾನು. ಇಕ್ಕಕ್ಕೆಲ್ಲ ಮಾತ್ರ ಮೊದಲು ಜೊತೆ ಕುಡ್ಸ್ಬಿಟ್ಟು ಕೂಡ ಹಾಕಿ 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 ಅನ್ಕೊಂಡು ಜೀವ ತೆಗಿತಾನೆ. ಅವ್ನು ಬೇಡ, ಅವ್ನು ತಿನ್ಕೊಬಿಡ್ತಾನೆ. ಇನ್ನು ಇರವ ಹಾಕಿ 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 ಅಂತ ಜೀವ ತೆಗಿಯೋದು. ಹಂಗ ಬುದ್ಧಿ ಕಲಿಯೋದು. ಆಯ್ತ್ರಕ್ಕ, ಬಸವನ ಜಯಂತಿ. ಹ್ಞೂ, ಇನ್ನೇನು ತಾರ್ಸಿ ಗುಡ್ಸಿ ನೀರು ಇಕ್ಕಂದಿವಿ. ಸಂಜೆ ಮೇಲೆ ಪಾಯಸ ಗೀಸ ಮಾಡೋದು. ಆಯ್ತಕ್ಕ ನಿಮ್ಮನೆ? ಹ್ಞೂ, ಆಯ್ತು ಅಕ್ಕ. ಅವಳುವೆ ಏನೋ ತಾರ್ಸ್ಕೊಂಡು ಗುಡ್ಸ್ಕೊಂಡು ಬಂದು ನಾನು ಬೆಳಿಕಂದು ಎಲ್ಲ ಈಚೆಗೆ ಹಾಕೊಂಡು ಆಚೆಗೆ ಬೆಳಿಕಂಡೆ. ಅವಳು ಮನೆ ತಾರ್ಸ್ಕೊ ಬಂದ್ಲು ಅಕ್ಕ. ಪೋಟ ಗಿಟ ಎಲ್ಲ ಇಟ್ಬಿಟ್ಟು ವಾರ ಮಾಡಿದ್ಲು. ಸಂಜೆ ಮೇಲೆ ನಾವು ಏನಾರು ಒಂಚೂರ ಬೋಂಡದ ಪಾಯಸನ ಮಾಡ್ಕೊಳ್ಳೋದು ಅನ್ಕೊಂಡು ಹೇಳಿನಿ. ಸಂಜೆ ಮೇಲೆ ಇಲ್ಲ 3 ಗಂಟೆ ಮೇಲೆ ಮಾಡೋಕ್ಕಾಯ್ತದೆ ಕಣತೆ, ಅಂಗಡಿಗೆ ಹೊಟ್ಟು ಬರ್ತೀನಿ ಅನ್ಕೊ ಹೋಯ್ತು. ಅಯ್ಯೋ, ಆಯ್ತದ ಹಾಕು. ಅದು ಏನಂಗೆ ಮಾತಾಡ್ತಿರಲ್ಲ? ಅಯ್ಯೋ, ಏನೂ ಇಲ್ಲ ಕನಕ, ಏನೋ ಮಾತಾಡ್ತಿದ್ದು. ಪೂಜೆ ಮಾಡಿದ್ರ ಹಸ್ಕೊಳ್ಗೆ ಸುಬ್ಬ ತೋಟ ತಗೋವಲ್ಲ ಹಸಗಳು ತೊಳೆದ್ಬಿಟ್ಟು ಅಲ್ಲೇ ಪೂಜೆ ಮಾಡ್ತೀನಿ ಅನ್ಕೊ ಹೋದ ಕನಕ. ಅಲ್ಲೇ ತೊಳೆದ್ಬಿಟ್ಟು ಮಾಡ್ತೀನಿ ಅನ್ಕೊಂಡು ಹೋದ್ನ. ಹ್ಞೂ, ನೀರು ಇಕ್ಕ ಹೋದ ಕನಕ. ನಂಟ್ರು ಬತ್ತವ್ರಲ್ಲ. ಓ, ಯಾರು? ಲಾತೋರಪ್ಪನ? ಓ, ಲಾತೋರಪ್ಪ ಬತ್ತದಲ್ಲ.
ಹ್ಞೂ, ಚೆನ್ನಾಗಿದ್ದೀರಾ?
ಈಗ ಬಂದ್ರಪ್ಪ?
ಹ್ಞೂ, ಈಗ ಬಂದು. ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿರ್ತಾನೆ ಪಾಪ. ಬನ್ನಿ ಬನ್ನಿ ತ ಕುತ್ಕೊಳ್ಳಿ.
ಅಯ್ಯೋ, ಕುತ್ಕೊಳ್ರವ.
ಹ್ಞೂ, ಅದು ಸರಿನೇ. ನಿಮ್ಮ ಕೆಳಗೆ ಕುಣ್ಸ್ಬಿಟ್ಟು ನಾವು ಯಾಕೆ ಕುತ್ಕೋಬೇಕಲ್ವಾ? ಅಯ್ಯ, ಸುಮ್ನಿರಿ.
ಅಯ್ಯೋ, ಕುತ್ಕೊಳ್ರವ, ಆ ಕಡೆಗೆ ಜಾಗದಲ್ಲ.
ಏನಿಲ್ಲ, ಸುಮ್ಕಿರಪ್ಪ, ಏನಿಲ್ಲ.
ಇನ್ನೇನು? ಹ್ಞೂ, ಚೆನ್ನಾಗಿದ್ದೀರಾ ಅಲ್ಲವ?
ಹ್ಞೂ, ಚೆನ್ನಾಗಿವಿ ಕಣಪ್ಪ. ಏನು ನೀವು ಹೋಗಿ ಹೆಚ್ಚು ಕಮ್ಮಿ ಒಂದೂವರೆ ವರ್ಷ ಆಯ್ತಲ್ಲ ನಿಮ್ ನೋಡಿ, ಎಲ್ಲಿ ಹೊಂಟೋಗಿದ್ರಿ?
ಅಯ್ಯೋ, ಏನು ಮಾಡೋದು, ಏನೋ ಒಂಥರ ಬೇಜಾರಿಗೆ ಹಿಂಗೆಲ್ಲ ಆಯ್ತಲ್ಲ. ಮನೆ ಮಠ ಹೋಯ್ತು, ನನ್ನ ಹಿಂಗಾದ್ಲು ಅನ್ನೋದೊಂದು ಬೇಜಾರು ನನಗೆ. ಏನು ಮಾಡಿರಿ, ಎತ್ತಾಗ ಹೊಂಟೋಗಿದೆ.
ಹ್ಞೂ, ಈಗ ಎಲ್ಲಿದ್ದೀರಿ?
ಈಗ ಊರಿಗೆ ಬಂದೀವ್ನಿ, ಊರಲ್ಲಿ ಇವನೀಗ.
ಊರಲ್ಲಿ ಏನು ಬಾಡಿಗೆ ಮನೆ ಮಾಡ್ಕೊಂಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಮನೇಲಿ ಇವನಿ.
ನಿಮ್ಮ ಮನೇಲಿ ಇದ್ದೀರಿ?
ಹ್ಞೂ, ಅದೇ ನಮ್ಮ ಅಣ್ಣ ಎಲ್ಲನೂ ಆಸ್ತಿ ಎಲ್ಲನೂ ಮನೆಯೆಲ್ಲ ಮಾಡ್ಕೊಬಿಟ್ಟಿದ್ದ ನನ್ನ ಹೆಸ್ರಿಗೆ. ಅವನಿಗೆ ಹುಷಾರು ತಪ್ಪುಟ. ಈಗ ಅವನಿಗೂ ಹೋಗೋಬರೋ ಜೀವನೇ ಅನ್ಕೊಳ್ಳಿ. ಆಗ ಹುಷಾರು ತಪ್ಪಿದ ಮೇಲೆ ಅವನಿಗೆ ಅದು ಏನು ಅನ್ನಿಸ್ತೋ, ನನ್ನ ತಮ್ಮನ ಆಸ್ತಿನೂ ಮನೆನೂ ನಾನು ಬರ್ಸ್ಕೊಬಿಟ್ನಲ್ಲ. ನಮ್ಮ ಅಪ್ಪ ಏನೋ ತಿಳುವಳಿಕೆ ಇಲ್ದಾನೆ ನನ್ನ ಹೆಸ್ರಿಗೆ ಬರ್ದಿದ್ದ. ಅವ್ನು ಇರ್ತೀನೂ ಅವನುವೇ ನೋಡ್ಕೊಳ್ಳಿಲ್ಲ ಅಂದ್ಬಿಟ್ಟು ನಾನು ನೋಡ ಹುಡ್ತಂಗೆ ನಾನು ಮೋಸ ಮಾಡ್ದಂಗೆ ಆಯ್ತಲ್ಲ ಅಂದ್ಕೊಂಡು ಏತ್ನೆ ಬಿದ್ದು ನಾನು ಹೋಗೈತಿಲ್ಲ ಊರಿಗೆ. ಭಾಳ ಯತ್ನೆ ಮಾಡ್ಬಿಟ್ಟಾನೆ. ಆಮೇಲೇನು ನಾನು ಫೋನ್ ನಂಬರ ನೀರೊಳಗೆ ಬಿದ್ದೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಫೋನ್ ತಗೋಬೇಕಾದ್ರೆ ಬೇರೆ ಸಿಮ್ನು ತಗೊಬಿಟ್ಟಿದ್ದೆ, ನಂಬರ್ ಬದಲಾಯಿಸ್ಬಿಟ್ಟಿದೆ.
ಹಂಗೆ ಅವನು ಆಗ್ಲಿಂದನೂ ಭಾಳ ಹುಡ್ಕಾಡ್ತಿದ್ದ. ನಾನು ಊರಿಗೆ ಹೋಗಿಲ್ಲ, ಇನ್ನು ಹೋಗಿಲ್ಲ ಆವತ್ತಿಂದನೂ ಇಲ್ಲಿಗಂಟು ಹೋಗಿದ್ದಿಲ್ಲ. ಹೋಗಿ ನೀವಲ್ಲ ಅವನಿಗೆ ಏತ್ನ್ಯಾಗ ಹೋಯ್ತು ನನ್ನ ತಮ್ಮ ಎಲ್ಲ ಹೊಂಟೋದ ದೇಶಾಂತರವ, ನಾನು ಹಿಂಗೆ ಅವ್ರ ಮನೆ ಹಾಳು ಮಾಡಿದ್ನಲ್ಲ ಅಂದ್ಕೊಂಡು ಅದು ನಾನು ಎಷ್ಟು ಸತ್ತೋದ್ಲಲ್ಲ ಅವೆಲ್ಲ ಗೊತ್ತಾಗತ್ತಲ್ಲ, ಭಾಳ ನೊಂದ್ಬಿಟ್ಟ ನಾನು. ಅದಾದ್ಮೇಲಿಂದ ನನ್ನ ಭೇಟಿ ಮಾಡಬೇಕು ಅಂತ ಭಾಳ ಪ್ರಯತ್ನ ಪಟ್ಟವನೇ, ಅಂದರೆ ಫೋನ್ ಸಿಕ್ಕಿಲ್ಲ. ಆಗ ಈಗ ಒಂದು 6 ತಿಂಗಳಲ್ಲಿ ನಮ್ಮ ಊರಲ್ಲಿ ಯಾರೋ ಸಿಕ್ಕೋರು ನನಗಲ್ಲಿ. ಸಿಕ್ಕಿದಾಗ ನನ್ನ ನಂಬರ ಇಸ್ಕೊಂಡಿದ್ರು. ಆಗ ನಮ್ಮ ಅಣ್ಣಂಗೇನೋ ನಮ್ಮ ಅಣ್ಣ ಸಿಕ್ಕಿ ಹಿಂಗೆ ಹೊಂಟೋದ ನನ್ನ ತಮ್ಮ, ಹಂಗೆ ಹಿಂಗೆ ಹಿಂಗೆ ಮಾಡಿಬಿಟ್ಟೆ ಅಂತ ಏನೋ ಹೇಳ್ಕೊಂಡಾಗ ನಿನ್ನ ತಮ್ಮನ ನಂಬರ್ ನಮ್ಮ ತಾವೇ ಇದೆ ಅಂದ್ಬಿಟ್ಟು ಕೊಟ್ಟು ನನ್ನ ಕರ್ಸ್ಕೊಂಡು ಈಗ ಮನೆ ಆಸ್ತಿ ನನವೇನಿದ್ದೋ ಅವ ನಮ್ಮ ಅಣ್ಣ ನನಗೆ ಬರ್ಕೊಟ್ಟವನೆ. ನನಗೇನು ಸೇರ್ಬೇಕೋ ಅದನ್ನ ಬರ್ದವನೆ.
ಬಾರದ್ರ ಹಂಗಾರೆ ಹೆಂಗೋ ಬುಡಿ ಮನೆ.
ಮನೆನೂ ಕಣವ, ಮನೆನೂವೇ.
ಹೆಂಗೋ ಬುಡಿ, ಈಗಲಾರ ನಿಮ್ಮ ಅಣ್ಣವ್ರು ಹೊರ್ತ್ಕೊಂಡು ಬಾರದ್ರಲ್ಲ. ಅಲ್ಲ, ಏನೇ ಆದ್ರೂ ಇವತ್ತಿನ ಕಾಲದಲ್ಲಿ ಅಣ್ಣ ಒಂದು ಮಕ್ಕಳೇ ಬದುಕಕ್ಕಿಲ್ಲ, ನಾವು ಔಷಧಿ ಕುಡ್ದವು ಬದುಕವ, ವಿಷ ಕುಡ್ದವು ಹಂಗೆ. ಅದೊಂದೇ ಅಲ್ವಾ? ಏನೋ ಅವ ಹಿಂಗೆ ಹೊರ್ತ್ಕೊಂಡವನೇ, ಅವ್ರು ಆಗದೆ ಹಿಂಗೆ ಮಾಡ್ಬಿಟ್ನಲ್ಲ, ಹಂಗೆ ಅನ್ಯಾಯವ, ನನ್ನ ತಮ್ಮನಿಗೆ ಮೋಸ ಮಾಡಿದ್ನಲ್ಲ ಅಂತ ಪಾಪ. ಬುಡಿ, ಹೆಂಗೋ ಬರ್ಕೊಟ್ರು ಹೆಂಗಾರೆ.
ಹ್ಞೂ, ನನ್ನ ಹೆಸ್ರು ಖಾತೆ ಆಗೋಯ್ತು.
ಏಟೇಟ್ ಎಕರೆ ಬಂದಿದ್ದವು?
ಹಾಂ, ಬಂದವೆ ಬಂದವೆ. ಒಂದು ಅರ್ಧ ಎಕರೆ ತೋಟ, ಒಂದು 20-25 ತೆಂಗಿನ ಮರ ಅವೆ. ಆಮೇಲೆ ಒಂದು 3 ಎಕರೆ ಜಮೀನು, ಅದೇ ಮೊದಲು ನಾವು ಆರಂಭ ಮಾಡ್ತಿದ್ವಲ್ಲ ಅದೇ ಜಮೀನು. ಆಮೇಲಿಂದ ಇದು 1 ಎಕರೆ ಗದ್ದೆ. ಇಷ್ಟ ನನಗೇನು ಕೊಟ್ಟಿದ್ರು ನಮ್ಮ ಅಪ್ಪರು, ನಾನು ಉತ್ಕೊಂಡು ಇದು ಮಾಡ್ತಿದ್ದೆ, ಅವ ನನಗೆ ಬರ್ದಂತ ತಿರ್ಗವ.
ಯಾಕೆ ನಿಮ್ಮ ಅಪ್ಪರು ಅವ್ರಿಗೆ ಯಾಕೆ ಬರ್ಕೊಟ್ಬಿಟ್ಟಿದ್ರು?
ಅಯ್ಯೋ, ನಮ್ಮ ಮನೆಯವಳು ಇದ್ಲಲ್ಲವ ಮನೆಯಾಳಿ, ಅವಳು ನಮ್ಮ ಅವ್ವನಿಗೂ ಅಪ್ಪನಿಗೂ ಮದುವೆ ಒಂದು ದಿವ್ಸ ಅವಳು ಅತ್ತೆ ಮಾವ ಅಂತ ಪ್ರೀತಿ ಮಾಡಲಿಲ್ಲ, ಒಂದು ದಿವಸ ಇಟ್ಟು ಮಾಡಿಕ್ನಿಲ್ಲ. ನಮ್ಮ ಅಣ್ಣ ನಮ್ಮ ಮುತ್ತಿಗೆ ಚೆನ್ನಾಗಿ ನೋಡ್ಕೊಂಡ್ರಲ್ಲ, ನಮ್ಮ ಅಪ್ಪ ಕ್ವಾಪಕ್ಕೆ ನಮ್ಮ ಮೇಲೆ ಕ್ವಾಪಕ್ಕೆ ನೋಡು ಹಿಂಗೆ ನೋಡ್ಕೊಳ್ಳೋಕೆ ಮುಟ್ಟಬೇಕಲ್ವಲ್ಲ ಅಂದ್ಕೊಂಡು ಅವ್ರು ಚೆನ್ನಾಗಿ ನೋಡ್ಕೊತಿದ್ರಲ್ಲ, ಆಗ ಅವ್ನ ಹೆಸ್ರು ಬರ್ಕೊಟ್ಬಿಟ್ಟಿದ್ರು. ಇವನೇನು ಮಾಡ್ಬಿಟ್ಟ, ಹಿಂಗೆ ನನ್ನ ಹೆಸ್ರಲ್ಲಿ ಅಂದ್ಬಿಟ್ಟು ಮನೆ ಹೊಲ ಖಾಲಿ ಮಾಡಿಸ್ಬಿಟ್ಟಿದ್ದೆ ನಮ್ಮನ್ನ. ಅದಾದಮೇಲೆ ಅಲ್ವಾ ನಾನು ಮೇಕೋ ಮನ್ಸು ಕೇಳ್ಸ್ಕೊಂಡು ಹಿಂಗೆ ಮಾಡ್ಬಿಟ್ಟು ನಮ್ಮ ಅಣ್ಣ ಅಂದ್ಕೊಂಡು ನಾನು ಹೊಂಟೋದೆ. ಆಮೇಲೆ ನಮ್ಮ ಹೊಟ್ಟೆಯವಳು ಹಿಂಗೆ ಹೋಗಿ ಲತನ್ ಕರ್ಕೊಂಡೋಗಿ ಅವಳು ಅಲ್ಲಿ ತೀರೋದ್ಲು. ಅಯ್ಯೋ ಸುಮ್ಮನಿರಿ, ಒಂದೊಂದ್ರಾಗಲೇ ಎಲ್ಲ. ಅದಕ್ಕೆ ಮನೆ ತಕ್ಕ ಹೋಗಿದೆ, ಗೊತ್ತಾಯ್ತು ಅಲ್ಲವ್ರೆ ಅನ್ನೋ ಲೆಕ್ಕ ನನಗೆ. ಯಾರೋ ಅಂದರು ಅಲ್ಲಿ ಹೊಸ ಮನೆ ತವ ಅವ್ರೆ ಅಂತ. ಅಲ್ಲಿಗೆ ಹೋದೆ ಅಪ್ಪ, ಕದಲ್ಲ ಎಲ್ಲಿಗೆ ಹೋಗಿದಾರಲ್ಲ ಅತ್ನ ಗೋವಿಂದವೇ.
ಅಯ್ಯೋ ಅಪ್ಪ, ಒಂದೊಂದ್ರಾಗ್ಲೇ ರಾಮಾಯಣ ಆಗಿತ್ತದ. ಇಲ್ಲಿ ಅಚ್ಚುಕಟ್ಟಾಗಿ ಇರತ್ತಾವ ಇರ್ದಾನೆ ಬಿಟ್ಟು ತುಂಬದ ಮನೇಲಿ ನಿಮ್ಮ ಮಗಳು. ಅದೇ ಈಗ ಹೇಳಿವ ನೀವು ಇಷ್ಟ ಕಂಟ ನಿಮ್ಮ ಹೆಡ್ತಿ ಮಾಡಲಿಲ್ಲ ಅನ್ಕೊಂಡು ಓಸಿ ದಿವಸ ಹಂಗೆ ಇದ್ಲು ಕಣಪ್ಪ, ಹಂಗೆ ಇದ್ಲು. ಮಾಡ್ಕೊಂಡು ಬಂಗಾರ ಮಾಡ್ಕೊಂಡು ಐಕ್ಳು ಕೊಟ್ಟು ಆಸೆಗೆ ಇದ್ಲು ಅಪ್ಪ, ಆಯ್ತಾ? ಅಷ್ಟೇ ಅಲ್ಲ, ಆದ್ಮೇಲೆ ಚೆನ್ನಾಗಿದ್ಲ, ಚೆನ್ನಾಗಿತ್ಕೊಂಡು ಏನಿಲ್ಲ. ಸಣ್ಣ ಪುಟ್ಟ ವಿಷಯ ಕಣಪ್ಪ, ಸಣ್ಣ ಸಣ್ಣ ಪುಟ್ಟದಾಗೆ ಅಣ್ಣ ತಮ್ಮದಿರ ಮಧ್ಯದಲ್ಲಿ ಏನೋ ಒಂಚೂರು ಗೊತ್ತು ಯಾರಿಗೆ, ಗೋವಿಂದನಿಗೂ ಮಾದೇವನಿಗೂ. ಅವನೇನೋ ಹಾಸ್ಪಿಟ್ಲ್ ಈಗ ಇಲ್ಲ ಸಾವಿತ್ರಕ್ಕ ಇಲ್ವಾ, ಸಾವಿತ್ರಕ್ಕನ ಮಗ ಹಾಸ್ಪಿಟ್ಲಿಗೆ ಸೇರ್ಕೊಂಡಾಗ ಅದು ಯಾವುದೋ ಒಂದು ದುಡ್ಡು ಬಂದಿತ್ತು, ಒಂದು ಅಕೌಂಟ್ಗೆ ಹಾಕೊಂಡಿದ್ರು ಜಂಟಿಯಾಗಿ. ಇವನು ತೆಗೆದುಕೊಟ್ಟಾನೆ, ಹಾಸ್ಪಿಟ್ಲ್ ಬಿಲ್ ಕಟ್ಟಲೇಬೇಕು ಅಂದ್ರಲ್ಲ ಅಂತ. ಆ ಪಾರ್ಟಿ ಮಾಡ್ತಾನೆ, ನಿಮಗೆ ಗೊತ್ತು ಮಾದೇವ ಹೆಂಗೆ ಮಾಡ್ಕೊ ಬಂದಿದ್ದಾನೋ ಆ ಕಾಲದಿಂದನೂ ಅಂತ ನಿಮ್ಗೆ ಗೊತ್ತಿಲ್ವಾ?
ಪಾಪಚೆ ವೈದ್ಯನ ಬಗ್ಗೆ ಏನು ಹೇಳಂಗಿಲ್ಲ ಬಿಡಿ, ಪಾಪ ಚೆನ್ನಾಗಿ ಮಾಡ್ಕೊ ಹೋಗೋದೆ.
ಹಂಗೆ ಎಲ್ಲನೂ 12-20 ಮಾಡ್ಕೊಂಡು ಹೋಗಂಗೆ ಇವನು ಸಣ್ಣದಾಗಿ ಲೆಕ್ಕ ಕೇಳೋಣ ಅಂದ್ಬಿಟ್ಟು ನಾನೇ ಹೇಳ್ದೆ, ನೀನು ಏನು ಮಾಡ್ಬಿಡಕ್ಕಲ್ಲ ಹೊಸ ದಿವಸ ಸಾಮಾನು ಸರಂಜಿ ಅದೇನು ತರಲಿ ಅವನು ತಂದೆ ಅವ್ನು ಬಂಗವನು ಮಾಡ್ಕೊಂಡು ಹೋಗ್ಲಿ ಅಂತ ಹಂಗಂದೆ ಕಣಪ್ಪ. ಹಂಗಂದಿದ್ಕೆ ಇವನು ತಂದ ಒಂದು ವಾರ ತರೋಕೆ ಆಗಿಲ್ಲ.
ಅವನೇ ಈಗ ನಾನು ನಿಮ್ಮ ಮಳಿ ಮೈಯನ್ ಸಾಮಾನು ಅನ್ಕೊಳಕ್ಕಿಲ್ಲ, ಅವನು ಮೊದಲೇ ಕಿತಾಪತಿ ಸರಿಯಾ. ಯಾವಾಗ ಎತ್ತಿಗೆ ಈಗ ಸಾಮಾನು ಗಿಮಾನು ಕೇಳಕ್ಕಾದ್ಲು ಅವಳು, ಇವನು ತಂದು ಕೊಡ್ಬೇಕಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದಪ್ಪ. ಕರ್ಕೊಂಡು ಹೋದಾಗ ಕರ್ಕೊಂಡು ಹೋಗಿ ಅವೇನೇನೋ ಫೋನಲ್ಲಿ ಅದಂತೆ ಆಡೋದಂತಲ್ಲಪ್ಪ, ಅವೇನೋ ಹಾಡಿ ಹಣ್ಣು ಎಡ್ತು ಸೇರ್ಕೊಂಡು ಹೆಂಗೋ ಅಂಗಡಿ ವ್ಯಾಪಾರ ಮಾಡ್ಕೊಂಡು 500,000 ಮಾಡ್ಕೊತಿದ್ದಪ್ಪ. ಅವ್ನು ಯಾರೋ ಅಂಗಡಿ ಪಕ್ಕದಲ್ಲಿ ಒಂದು ಮನೆ ಇದ್ದದಂತೆ. ಆ ಒಯ್ದ ಏನೋ ಅದೇನೋ ಫೋನಲ್ಲಿ ಕಾಲದಲ್ಲಿ ಕಲಿಂಗಾಲದಲ್ಲಿ ಅದು ಯಾವ ಆಡೋದಂತೆ ಕಣಪ್ಪ, ಅದೇನೋ ಕಾಸಿಗೆ ಅದೇ ನಾವೇನು ಕಂಡಿದ್ದವ. ಹಂಗೆ ಮಾಡಿ ಅವನು ಹೇಳ್ಕೊಟ್ಬಿಟ್ಟು ಅಂದ್ಬಿಟ್ಟು ಆಡಿ ಆಡಿ ಎಲ್ಲ ಮನೆಗೆ ನೆನೆ ಕಳ್ಕೊಂಡು ಕುಂತಿದ್ದಪ್ಪ. ಅದಾದ್ಮೇಲಿಂದ ಮನೇನು ಹರಾಜಿಗೆ ಬಂದು ಅದೇನೋ ಅದೇನೋ ಕೊಟ್ಬು ಮಾಮೂಲಿ ಅದೇನೋ ಅದೇನು ನಮ್ಗೆ ಹಾಳು ಮನೆ ಬೀಳಕ್ಕೆ ಬರಕ್ಕಿಲ್ಲ ಕಣಪ್ಪ, ಏನು ಮಾಡಿ ಆಡ ಇಟ್ಬಿಟ್ಟಿದ್ದಂತೆ. ಆಡ ಇಟ್ಬಿಟ್ಟು ಅವರು ಮನೆ ಖಾಲಿ ಮಾಡಿ ಅಂದಾಗ ಹೊಸ ದಿವಸ ನಮ್ಮ ಹಳೆ ಮನೇಲಿ ಇತ್ಕೊಂಡಿದ್ರಪ್ಪ. ಇತ್ಕೊಂಡು ಅದೇನೇನಾರು ಕೆಲ್ಸಕ್ಕೆ ಹೋಗುವಂತ ಅದೇನೋ ಫೋಟೋ ಹೊಡ್ಸ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡು ರಗಳೆ ಮಾಡ್ಕೊಂಡು ಈಗ ಆಲೆ ಬುಟ್ಟಿ ಹೆಚ್ಚು ಕಮ್ಮಿ 6 ತಿಂಗಳು 7 ತಿಂಗಳು ಆಗದೆ ಕಣಪ್ಪ.
ವಾ, ಇದೇನು ಹೇಳ್ತಿದ್ದೀರಿ ನೀವು? ಹಂಗಾರೆ ಅವ್ರ ಗಂಡ ಹೆಂಡ್ತಿ ಜೊತೆಲಿ ಇಲ್ವಾ?
ಇಲ್ಲ ಇಲ್ಲ, 6-7 ತಿಂಗಳು ಆಯ್ತು ಅವಳು ಹೊಂಟೋಗಿದ್ಲು. ಈಗೆಲ್ಲ ಆಯ್ತು. ಫೋನಲ್ಲಿ ಅದು ಯಾವನ್ ಕೊಟ್ಟು ಫೋಟೋ ಹೊಡ್ಸ್ಕೊಂಡು ಅದೇನೋ ಬರ್ತಡೇ ಮಾಡ್ಕೊಂಡು ಕೇಕ್ ಗೀಕ್ ತಿನ್ಸಿದ್ರೇನೋ ನೀವೇ ಊರವ್ರಿಗೆಲ್ಲ ಫೋನು ಫೋಟೋಗಳೆಲ್ಲ ಹೋಗಿ ಫೋನ್ಗಳಲ್ಲಿ ಜನ ಎಲ್ಲ ಹೊಸಿ ಆಡ್ಕೊಂಡ್ರಪ್ಪ. ನಮ್ಮ ಮಾನ ಅಮರ್ವದಿ ಎಲ್ಲನೂ ಕಳೆದ್ರು ಇಬ್ರು ಸೇರ್ಕೊಂಡು ಎಲ್ಲ ಆಗಿ ಈಗ ಎಷ್ಟು ಹೆಚ್ಚು ಕಮ್ಮಿ 1 ತಿಂಗಳು 2 ತಿಂಗಳು ಆಗದೆ. ನೋವೇ ನೋವೇ ನಮ್ಮ ಗೋವಿಂದನ ಮಗಳು ಅವಳ ಮನೇಲಿ ಮೈಸೂರಲ್ಲಿ ಅವಳೇ ಈಗ. ನಮಗೂ ಗೊತ್ತಿತ್ತಿಲ್ಲ, ಅವ್ರು ನಮಗೂ ಹೇಳ್ತಿಲ್ಲ. ನಾನು ಹಿಂಗೆ ಒಂದು ಆಧಾರ ಹೋಗಿದಾಗ ಅಲ್ಲೇ ನೋಡ್ಬಿಟ್ಟು ನಾನು ಪತ್ತೆ ಹಚ್ಕೊಂಡೆ. ಇಲ್ಲಿರೋದು ಗೊತ್ತಾಗಿ ನಾನು ಚೆನ್ನಾಗಿ ತೊಳ್ದೆ, ನಾನು ಯಾಕೆ ಇರ್ಸ್ಕೊಂಡಿದ್ದೀನಿ ಅಂತ. ಪಾಪ ಅಳಿ ಮೈನುವೆ ಅವಳ ಮಗಳುವೆ ನೋವೇನುವೆ ಹೇಳ್ಬಿಟ್ಟು ಸುಮ್ಕಿರೋದು ಅನ್ಕೊಂಡು ನಾನು ಸಮಾಧಾನ ಮಾಡಿದ್ರಪ್ಪ. ನಾವು ಇವತ್ತು ದುಡ್ಕೋದ್ರೆ ಅವ್ನು ಭಾಳ ಹಾಳಾಯ್ತದೆ ಅಂದ್ಬಿಟ್ಟು ನಾನು ಅಲ್ಲಿ ಕುತ್ಕೊಂಡು ಸುಮ್ಮನೆ ಆಗಿನಿ. ಇವೆಲ್ಲನೂ ಮಾಡಿದ್ಲು. ಈಗ ಅವನು ನನಗೆ ಬಿಲ್ಕುಲ್ ಅವಳು ಬೇಡ, ಇಷ್ಟೆಲ್ಲ ಮಾಡಿದ್ಮೇಲೆ ನನಗೆ ಯಾಕೆ ಅನ್ಕೊಂಡು ಅವನು ಬುಟ್ಟಾಕವನೇ. ಅವತ್ತು ನೋಡ್ಬಿಟ್ಟು ಅವನು ಯಾಕೆ ಇಲ್ಲಿ ಕುಣ್ಸ್ಕೊಂಡಿದ್ರಿ ಅಂತ ಹಳಿ ಮೈನ್ ಕೊಟ್ಟು ಮಗಳು ಕೊಟ್ಟು ಅವನು ಮಾತ್ಬಿಟ್ಟಾನೆ. ಇಷ್ಟೆಲ್ಲ ಆಯಿತು ಕಣಪ್ಪ. ನೀವು ಈಗ ನೀವು 1.5 ವರ್ಷ ಆಯ್ತೇನೋ ಊರಿಗೆ ಬಂದು, ಇಷ್ಟ ಆಯಿತು.
ಇಷ್ಟೆಲ್ಲ ಮುಂದುವರ್ದಿದ್ದದ ದೇವ್ರನ್ನ ನಂಗೆ ಏನು ಗೊತ್ತಿಲ್ಲ. ಏನು ಮಾಡಿರಿ ನಮ್ಮ ಮನೆ ಬರ್ಬೇಕು ಸರಿ ಇಲ್ಲಕಂತ ಹೋಗಿ ತಗೆ. ಏನೋ ಅವಳು ನೋಡಿದ್ರೆ ಅವಳು ಹಂಗೆ ಹೋದ್ಲು, ಇವಳು ನೋಡ್ರಿ ಭಾಳ ಇದಾರು ಚೆನ್ನಾಗದ, ನನ್ನ ಮಗಳಾರು ಹೆಂಗೋ ನೆಮ್ಮದಿಯಾಗ ಅವಳೆ ಅಂತ ಅನ್ಕೊಂಡಿದ್ದೆ. ಇವಳಿಗೂ ಹಿಂಗೆ ಆಗ್ಬಿಡ್ತಲ್ಲ ಪರಿಸ್ಥಿತಿ. ಅಯ್ಯೋ ದೇವ್ರೇ.
ಸುಮ್ಕಿರಿ ಈಗ ಈಗ ಏನೂ ಆಗಿಲ್ಲ. ಈಗ ಮಗಳು ಮನೆ ಅವಳೇ ಒಟ್ಟಿಗೆ ಅವಳು ಏನು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಯ್ತು ಅಪ್ಪ. ಏನಪ್ಪ ಅಂದ್ರೆ ಫೋಟೋ ಹೊಡ್ಸ್ಕೊಂಡಳೆ ಅನ್ನೋದು ಒಂದೇ ತಪ್ಪು, ಇನ್ನೇನು ತಪ್ಪು ಮಾಡಿಲ್ಲ. ಸುಮ್ಮನಿರಿ ಆಯ್ತು, ಇನ್ನೇನು ಮಾಡೋಕ್ಕಾಗದು ನಡಿಯಮ್ಮ ಸೇರ್ದಾನೆ ಇದ್ದಾನೆ ಸುಮ್ಕಿರಿ. ಅದೇ ಅವ್ರ ಕೆಲಸ ಮಾಡ್ತಾರಲ್ಲಪ್ಪ, ಅಲ್ಲಿ ಕೆಲ್ಸಕ್ಕೆ ಹೋಯ್ತಿದ್ಲು, ಅಲ್ಲಿ ಅವರೆಲ್ಲ ಸೇರ್ಕೊಂಡು ಕೇಕ್ ಉಯಿಸ್ಬಿಟ್ಟವ್ರೆ. ಅದನ್ನ ಒಯ್ಯ ತಿನ್ಸ್ಬಿಟ್ಟಾನೆ, ಇವಳು ತಿನ್ಸ್ಕೊಬಿಟ್ಲಲ್ಲ ಅನ್ನೋದೊಂದು ಬಂದ್ಬಿಟ್ಟು ಅದು ಜನಗಳಿಗೇನು ಇಲಿ ಹೋಯ್ತು ಹುಲಿ ಹೋಯ್ತು ಅನ್ನಂಗೆ ಜೊತೆ ನಿನ್ಸ್ಕೊ ಒಡ್ಸ್ಕೊಂಡಳೆ ಒಡ್ಸ್ಕೊಂಡಳೆ ಅನ್ಕೊಂಡು ಎಲ್ಲವ.
ಸುಮ್ಮನಿರಿ ಈಗ ಇವಳ್ದು ತಪ್ಪೇಯ, ಯಾಕೆ ಬೇಕು ಇನ್ನೊಬ್ಬನ ಕಲ್ ತಿನ್ಸ್ಕೋಬೇಕು ಅನ್ನೋದೇನೋ ನನ್ನ ಮಗಳು ಅಂತ ನಾನು ಪರವಾಗಿಸ್ಕೊಳಕಿಲ್ಲ ನಾನು. ನೋಡಿ ನಮ್ಗೆ ನೆಮ್ಮದಿ ಅನ್ನೋದು ನಾವು ಕಾಣಿಲ್ವಲ್ಲವ ನಾವು. ಅದು ಹೆಂಗೆ ಇನ್ನೊಬ್ಬನ ಕೈ ಇವಳು ಕೇಕ್ ತಿನ್ಸ್ಕೊಂಡ್ಲ, ಅವೆಲ್ಲ ತಪ್ಪೇಯ ಬಿಡಿ. ಅವ ನನ್ನ ಮಗಳು ಅಂತ ನಾನೇನೋ ಅವಳನ್ನ ಪರವಾಗಿಸ್ಕೊ ಹೋಯ್ಕಿಲ್ಲ.
ಅಯ್ಯೋ ಹಿಂಗೆಲ್ಲ ಆಗಿಯಪ್ಪ. ಈಗ ಮಗಳು ಮನೆ ಮೈಸೂರಲ್ಲಿ ಅವಳೆ.
ಅವನು ಹೋಗಿ ಅವತ್ತು ನೋಡ್ಬಿಟ್ಟು ಏನು ಬೋಯ್ಕೊಂಡು ಆಡ್ಕೊಂಡು ಹೊಳಿ ಮೈನ್ ಕೊಟ್ಟು ಮಾತಿಲ್ಲ, ಮಗಳು ಕೊಟ್ಟು ಮಾತಿಲ್ಲ. ಇಷ್ಟ ಆಗದೆ ಕಣಪ್ಪ. ನಾವು ಏನು ಮಾಡವ? ನಾವು ಎತ್ತಾಗೆತ್ತ ಸಾಯವ ನಾವು. ನಾವೇ ಹಿರಿಯೋಳು ಎರಡು ಮಕ್ಳು ಬಿಟ್ಬಿಟ್ಟು ಹೋದ್ಲಲ್ಲ ಅಂದ್ಬಿಟ್ಟು ಇರೋದು ಹೇಳಿ ನೀವು ನಿಮ್ಮ ಮುಂದ್ಗಡೆ ನಿಮ್ಮ ಮಗಳನ್ನೂ ಮಧ್ಯದಲ್ಲಿ ಕುಣ್ಸ್ಕೊಂಡು ಸಾವಿತ್ರಕ್ಕೂ ಬಂದಿತ್ತು ನಮ್ಮ ಅಕ್ಕ. ನಾವು ಮೂರು ಜನ ಹೋಗಿ ನಾವು ಅಪ್ಪ ನೋಡವ ಇಲ್ಲಿ ಮೊದಲು ನಿಂತಿ ಓಡವಳೆ ಎರಡು ಮಕ್ಕಳವೆ, ನೀನು ನೋಡ್ಕತೀಯ ಇಲ್ವೋ ಹೇಳ್ಬಿಡು ಇವತ್ತೇ. ಚೆನ್ನಾಗಿ ನೋಡ್ಕತೀನಿ ನಂಗೆ ತಾಗು, ಇಲ್ಲ ಅಂದ್ರೆ ಬೇಡ ಕಣವ, ನಾವು ಮುಂದ್ಲು ಮನೆ ನಾವು ನೋಡ್ತೀವಿ ಅಂತ ಅನ್ನೀವ ನಾವು. ಹಂಗಂದ್ರೆ ಆಯ್ತು ನಾನು ನೋಡ್ಕತೀನಿ ಆಯ್ತು. ಚೆನ್ನಾಗೇ ಇದ್ಲು ಕಣಪ್ಪ. ಒಟ್ಟಿಗೆ ಅವಳು ಹೇಳೋ ತಕ್ಕ ಒಂದು 4-5 ವರ್ಷ ಹಂಗೆ ಇದ್ಲು. ಮಗ ಆಯಿತು ಬಾ ಅಂತ ಅನ್ನೋಕ್ಕಿಂತ ನಿಮ್ಮ ಮನೆ ಕಳಿಸ್ತೋ, ಅಲ್ಲೇ ಬತ್ತು ನೋಡಿ ಮತ್ತೆ ಮೋಡಿ.
ಓ ಎಲ್ಲ ನಮ್ಮ ಹೊಟ್ಟೆಯವಳು ಸವಾಸ. ಅವಳು ಒಂದು ಒಳ್ಳೇದು ಹೇಳ್ಕೊಡ್ತಿದ್ದಿಲ್ಲ ಕಣ್ರವ ಅವಳು. ಅವಳು ಮನೆಯಾಳು ಬುದ್ಧಿ ಮಾಡ ಹೇಳ. ನಾನು ಅದನ್ನೇ ಸಾವಿರ ಸತಿ ಉಗ್ದೀನಿ ಅವಳಿಗೆ, ನನ್ನ ಮಗಳು ಸಂಸಾರ ಹಾಳು ಮಾಡಬೇಡ ನೀನು ಅಂತ ಎಷ್ಟೋ ಸತಿ ಉಗ್ದಿನಿ ನಾನು, ಸುಳ್ಳು ಹೇಳಕ್ಕಿಲ್ಲ ನಾನು. ಏನು ಮಾಡಿರಿ, ಏನವ ಮಾಡೋದು? ಈ ಥರ ಮಾಡ್ಕೊಂಡು ಇವತ್ತು ನಮಗೆ ನೆಮ್ಮದಿಲ್ದಂಗೆ ಮಾಡಿಬಿಟ್ರು ಒಟ್ಟಿಗೆ. ಅದಕ್ಕೆ ನಾನು ಇನ್ನೇನು, ನಾನು ಇನ್ನು ಯಾರಿದ್ದರು ಈ ಆಸ್ತಿ ಬದುಕು ಈಗ ನಮ್ಮ ಅಣ್ಣ ಇವತ್ತು ಹಿಂಗೆ ನನಗೆ ಬರ್ಕೊಟ್ಟ, ನಾಳೆ ದಿವ್ಸಕ್ಕೆ ನಮ್ಮ ಅಪ್ಪ ಬರ್ಕೊಟ್ಟಿದ್ದಂತ ಅವಳು ಮಕ್ಕಳು ಬಂದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಇಬ್ರಿಗೂ ಸೇರಿಸಿ ನನ್ನ ಅಳಿ ಮೈನ್ಗೂ ಮಗಳಿಗೂ ಇಬ್ರಿಗೂ ಸೇರಿಸಿ ಜಂಟಿಯಾಗಿ ಬರ್ದ್ಬಿಡೋದು ಆಸ್ತಿ ಅನ್ಕೊಂಡು ಹಂಗೆ ಬಂದೆ. ಇಲ್ಲಿ ನೋಡಿದ್ರೆ ಈ ಥರ ಕುಂತದಲ್ಲವ.
ಏ ಇವತ್ತೇನು ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗಿಲ್ಲ, ಎಲ್ಲ ಹೋಗಿರ್ಬೇಕು, ಬತ್ತಾನೆ ಹೋಗಿ. ಇವತ್ತು ಬಸವನ ಜಯಂತಿ ಅಲ್ವಾ, ಇವತ್ತೇನು ಕೆಲಸ ಇಲ್ಲ, ಎಲ್ಲ ಹೋಗಿದ್ದಾನೆ, ಎಲ್ಲ ಬತ್ತಾನೆ. ಈಗ ನಾನು ಹೇಳೋದು ಅವನಿಗೆ ಯೋಗನೇ ಇಲ್ವಲ್ಲ ಎಡ್ತಿರ್ ಕೊಟ್ಟು ಬಾಳಕ್ಕೆ. ಒಂದಲ್ಲ ಅಂತ ಎರಡು ಮದುವೆ ಆದ್ರೂ ಇವ್ನಿಗೆ ಹಿಂಗೆ ನೆಮ್ಮದಿ ಕೊಡ್ನಿವಲ್ಲ ಹೇಳಿ. ಏನು ಕಮ್ಮಿ ಮಾಡಿತಿಲ್ಲ ಕಣಪ್ಪ, ಚೆನ್ನಾಗಿ ನೋಡ್ಕೊತಿದ್ದ, ಚೆನ್ನಾಗಿ ನೋಡ್ಕೊತಿದ್ದೆ. ಇವಳಿಗಂತೂ ಏನು ಅರಿಯಾಗಿತ್ತಿಲ್ಲ. ಹಿಂಗೆ ಅಚ್ಚುಕಟ್ಟಾಗಿರ್ತಾನೆ. ಇವೆಲ್ಲ ಯಾಕೆ ಬೇಕು, ಯಾಕಪ್ಪ ಬೇಕು? ಇವತ್ತು ಮಾನ ಮರುದಿ ಕಳ್ಕೊಂಡು ಈಗ ಅಳ್ತಾ ಕೂತಾಳೆ, ನಾನು ಇರಕ್ಕಿಲ್ಲ ಬಿಡಕ್ಕಿಲ್ಲ ಹಂಗೆ ಹಿಂಗೆ ಅನ್ಕೊಂಡು. ಏನು ಫೋನ್ ಮಾಡಿ ಬೆಣ್ಣು ಹಿಂಗಂತದೆ ಚಿಕ್ಕಮ್ಮ ಅಂದ್ಕೊಂಡು ಅವೇನು ಗಾಬರಿ ಆಯ್ತದೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು, ಹಿಂಗೆ ಹಿಂಗೆ ಅಂತದಲ್ಲ, ನನಗೆ ಯಾಕೋ ಗಾಬರಿ ಕಣಜ್ಜಿ ಅಂತ. ಬೆಣ್ಣು ನೋಡಿದ್ರೆ ಅವ ಬೆಣ್ಣು ಹಂಗಂತದೆ. ಹೆಂಗಪ್ಪ ಮಾಡಬೇಕು ಎತ್ತಾಗೆ ಅಂತ ನಾವು ಸಾಯವ. ಇವ್ನಿಗೆ ಹೇಳಕ್ ಹೋದ್ರೆ ನಮ್ಮ ಕುಟ್ಲೆ ಮಾತು ಬಿಟ್ಬಿಡ್ತಾನೆ. ನಾವು ಆ ಸುದ್ದಿನೇ ಎತ್ತಕ್ಕೆ ಹೋಗಿಲ್ಲ ಅದಕ್ಕೆ.
ಅಯ್ಯೋವ್ವ, ನಾವು ನಿಮ್ಮನ್ನ ನಾವು ಏನನ್ನಂಗಿದ್ದದು ನೋಡೋದು. ಅವ್ರ ಕೈಲಿ ಮಾತಾಡ್ತೀನಿ, ಅಳಿ ಮೈನ್ ಕೈಲಿ ಏನಂದರು? ಇನ್ನೇನು ನಾನು ಇನ್ನೇನು ಮಾಡಾನೆ, ನಾನು ಏನು ಮಾಡಾನಿ ಹೇಳಿ? ನಮ್ಮ ಹೊಟ್ಟೆಯವಳು ಮಾಡಿದ ಕೆಲಸಕ್ಕೆ ಇವತ್ತು ನಾವು ನಮಗೆ ನೆಮ್ಮದಿಲ್ದಂಗೆ ಆಯಿತು. ಹೆಂಗೋ ಆಸ್ತಿ ಬದುಕು ಸಿಕ್ತಲ್ಲ, ಮನೆ ಸಿಕ್ತಲ್ಲ, ಹೆಂಗೋ ನೆಮ್ಮದಿ ಗಂಡು ಎತ್ತು ಬಾಳ್ಟ ಮಾಡ್ಕೊಂಡು ಹೋರಿ ಅನ್ಕೊಂಡು ನಾನು ಆಸೆಯಿಂದ ಬಂದೆ. ನನಗೆ ಇನ್ನೇನು ಬೇಕಾಗಿತ್ತು, ಇನ್ನೇನಪ್ಪ ಬೇಕಾಗಿತ್ತು?
ಆಯ್ತು ಸುಮ್ಮನಿರಣ, ನೀನು ಯಾಕೆ ಬೇಜಾರು ಮಾಡ್ಕೊಂಡಿರಿ ಪಾಪ? ನೀವೇನು ಮಾಡಿದಿರಿ?
ಇಂಥ ಮಾತೆಲ್ಲ ಕೇಳಿದಾಗ ಬೇಜಾರಾಯ್ಕಿಲ್ರವ, ಹೇಳಿ ನೀವೇ.
ಸುಮ್ಮನಿರಿ ಈಗ, ಈಗ ಬೇಜಾರು ಮಾಡ್ಕೊಬಿಡಿ. ಎಲ್ಲ ಹೋಗೋಣ ಬತ್ತೆ ಮಾತಾಡಿವ್ರಿ. ಹ್ಞೂ ಕೂತ್ಕೊಳ್ಳಿ, ಒಂಚೂರು ಟೀ ಮಾಡಿಸ್ತೀನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಎಂತರ್ಗಾರು ಬೇಜಾರಾಕಿಲ್ವಾ ಹಿಂಗಾದ್ರೆ? ಕೂತ್ಕೊಳ್ಳಿ, ಒಂಚೂರು ಟೀ ಕಾಯಿಸಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.